ನ್ಯಾಯ ಎಲ್ಲಿದೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿಯಲ್ಲಿ ಬಸ್ ಏಜೆಂಟ್ ಪಂಚಾಕ್ಷರಿಯಿಂದ ಅನಾಚರ ಬಸ್ ಏಜೆಂಟ್ ಪಂಚಾಕ್ಷರಿ ಮತ್ತು ಅವನ ಸಂಗಡಿಗರಿಂದ ಒಂಟಿ ಮಹಿಳೆಯ ಮನೆಯ ಗ್ಲಾಸ್ ಕುಡಿ ಕುಡಿ ಮನೆಯಲ್ಲಿ ಹದಿನೈದು ವರ್ಷದ ಬಾಲಕಿ ಇದ್ದಾಗ ಮನೆಯ ಬಡಿಯವರೆಗೆ ಬಾ ನೀನು ನನಗೆ ಬೇಕು ಎಂದು ಗಲಾಟೆ ಮಾಡಿ ಒಂಟಿ ಮಹಿಳೆಯಿದ್ದ ಮನೆಯ ಕಿಟಕಿಯ ಗಾಜುಗಳನ್ನು ಒಡೆದು ನೀನು ಬಾ ನನಗೆ ಬೇಕು ಎಂದು ಒಡೆದು ಬಡೆದು ಹಾಕಿ ಹೋಗಿರುತ್ತಾನೆ ಒಂಟಿ ಮಹಿಳೆ ಮತ್ತು ಅವನ ಮಗಳು ಎದರಿ ಅವರ ನೆಂಟರ ಮನೆಗೆ ಹೋದರೆ ರಾತ್ರಿ ಅಲ್ಲಿ ಕುಡಿದು ಬಾ ಎಂದು ಗಲಾಟೆಯನ್ನ ಮಾಡಿರ್ತಾನೆ ಒಂಟಿ ಮಹಿಳೆ ಮಗಳು ಎದರಿ ಬೆಳಗ್ಗೆ ಚೇಳೂರು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ ಪೊಲೀಸರು ವಿಚಾರಣೆಗೆ ಕರೆದಾಗ ಅವರು ಕಂಠಪುರ್ತಿ ಕುಡಿದು ಅವ್ಯವಸ್ಥೆಯಲ್ಲಿದ್ದಾನೆ ಎಂದು ಹೇಳುತ್ತಾರೆ ಠಾಣೆಗೆ ದೂರು ನೀಡಿರುವ ವಿಷಯ ತಿಳಿದ ನಂತರ ನೂರಾರು ಬಾರಿ ಕರೆ ಮಾಡಿ ನೀನು ನನಗೆ ಬೇಕು ಬಾ ಎಂದು ಕರೆದಿರುತ್ತಾನೆ ಹಾಗೂ ಪೊಲೀಸ್ನವರು ನನಗೇನು ಮಾಡಲು ಆಗುವುದಿಲ್ಲ ನನಗೆ ಎಲ್ಲರೂ ಗೊತ್ತು ಎಂದು ದಮಿಕೆಯನ್ನ ಹಾಕುತ್ತಾನೆ ರಾತ್ರಿ ಬಂದು ನಿನ್ನ ಮನೆಯ ಬಾಗಿಲನ್ನ ಮತ್ತು ನಿನ್ನ ಬುಂಡೆ ಹೊಡೆದು ಕೊಲೆ ಮಾಡುವುದಾಗಿ ಜೀವ ಬೆದರಿಕೆಯಾಗಿ ನೀನು ನನಗೆ ಬೇಕು ಎಂದು ಬಲಾತ್ಕಾರವನ್ನ ಮಾಡುತ್ತಿದ್ದಾನೆ ನ್ಯಾಯ ಎಲ್ಲಿದೆ ಗೃಹ ಮಂತ್ರಿಗಳೇ ಗೃಹ ಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಈಗಾದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿಯೇನು ಗಾಂಧೀಜಿ ಕಂಡ ಕನಸು ಗೃಹಮಂತ್ರಿಗಳೇ ನೀವೆಲ್ಲ ಜೈ ಬಾಪು ಎಂದು ಕಾರ್ಯಕ್ರಮ ಮಾಡಿದ್ದು ಗೃಹಮಂತ್ರಿಗಳೇ ಇನ್ನಾದರೂ ಎಚ್ಚರಗೊಂಡು ಮಹಿಳೆಯರಿಗೆ ರಕ್ಷಣೆಯನ್ನ ನೀಡಿ ಕಂಪ್ಲೇಂಟ್ ಕೊಟ್ವಿ ಆಮೇಲಿಂದ ಪೊಲೀಸ್ನರು ಸರಿ ಆಯಿತು ನಾವು ವಿಚಾರಿಸ್ತೀನಿ ಹೋಗ್ರಿ ಅಂತ ಹೇಳಿದ್ರು ನಾವು ಮನೆಗೆ ಬಂದ್ವಿ ಮತ್ತು ಅವರು ಫೋನ್ ಮಾಡಿ ಮದ ಕೇಳಿದ್ರಂತೆ ಅಯ್ಯೋ ಇಲ್ಲ ಕೊಡ್ತಿದ್ದಾನೆ ಇವನು ಬೇಡ ಅಂತೇಳಿ ಇದು ಮಾಡಿದ್ರು ಮತ್ತು ಅವನು ಕೈ ಮತ್ತೆ ಮತ್ತೆ ನಮ್ಮಮ್ಮನಿಗೆ ಫೋನ್ ಮಾಡ್ತಾ ಇದ್ದ ಅದಕ್ಕೆ ನಮ್ಮಮ್ಮ ರಿಸೀವ್ ಮಾಡಿ ಇಲ್ಲ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನೀನು ಬಾ ಸ್ಟೇಷನ್ ಹತ್ರ ಅಂದರೆ ನಾನು ಏನಕ್ಕೆ ಬರಬೇಕು ಸ್ಟೇಷನ್ ಹತ್ರ ನನಗೆ ಪೊಲೀಸ್ನವರು ಯಾರು ಏನೂ ಅಲ್ಲ ಅವರೇನು ದೊಡ್ಡೋರೇನಲ್ಲ ನನ್ನ ನನ್ನ ಮುಂದೆ ಅವರೆಲ್ಲ ಚಿಕ್ಕೋ ಅವರು ಹಂಗೆ ಹಿಂಗೆ ಅಂತ ಅವ್ರನ್ನೇ ಕೇವಲವಾಗಿ ನೋಡ್ತಾ ಇದ್ದಾನೆ ಆಮೇಲಿಂದ ತುಮ್ ಸುಮಾರು ಸಲ ಬೆಳಗ್ಗೆಯಿಂದ ಇಲ್ಲಿವರೆಗೂ ಸುಮಾರು ಒಂದು ನೂರು ಸಲ ಫೋನ್ ಮಾಡಿ ನಮ್ಮ ಅಮ್ಮಂಗೆ ತುಂಬ ಟಾರ್ಚರ್ ಕೊಡ್ತಿದ್ದಾನೆ ಇದರಿಂದ ನಾನು ಓದಿನ ಓದಿ ಕೂಡ ತುಂಬ ಡಿಸ್ಟರ್ಬ್ ಆಗ್ತೈತೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಎಷ್ಟೇ ಅವಾಯ್ಡ್ ಮಾಡ್ಕೊಂಡ್ರೂ ಇಲ್ಲ ಇದು ಪೊಲೀಸ್ನವರೇ ಉತ್ತರ ಪ್ಲೀಸ್ ನಮಗೆ ನ್ಯಾಯ ಕೊಡಿಸ್ರಿ ಪ್ಲೀಸ್ ಅವನಿಂದ ನಮ್ಗೆ ತೊಂದರೆ ಆಗ್ದಂಗೆ ನೋಡಿ ಪ್ಲೀಸ್ ನಾನು ಹೋಗಿದ್ದೆ ಕೆಲಸದಿಂದ ಬಂದು ನಮ್ಮ ಪಾಪ ಫೋನ್ ಮಾಡಿದ್ಲು ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ಯಾರು ನೋಡಮ್ಮ ಅಂತ ಅಂದ್ಲು ಅದಕ್ಕೆ ನಾನು ಕೆಲಸದಿಂದ ವಾಪಸ್ ಬಂದು ನೋಡಿದ್ರೆ ಸರಿಯಾದ ದೊಣ್ಣೆ ಇಟ್ಕೊಂಡು ನನಗೂ ಹೊಡೆದು ಇದು ಮಾಡ್ದು ಆಮೇಲೆ ನಾನು ಹಿಂಗೆಲ್ಲ ಇದು ಮಾಡ್ತಾರೆ ತೊಂದರೆ ಕೊಡ್ತಾರೆ ಅಂತ ನಾವು ಹಿಂಗೆ ಆಯಿತು ಅಂತಾನ ತುಂಬ ಕಷ್ಟ ಆಯಿತು ಪೊಲೀಸ್ನವ್ರು ಬಂದರೆ ನಾನು ಏನು ಮಾಡ್ತಾರೆ ನಾನೇನು ಇದು ಮಾಡೋಕ್ಕಾಗುತ್ತಾ ನೀವು ಯಾರು ನಾವು ಪೊಲೀಸ್ನವ್ರು ಇದು ಮಾಡೋಕ್ಕೆ ನಾನು ನಾನೇ ರೌಡಿ ಅಂತ ಅಂತಾನೆ ಎಲ್ಲನ ಹೀಗೆಲ್ಲ ಇದು ಗಲಾಟೆ ಮಾಡ್ತಿದ್ದಾನೆ ಈಗ ಇದಕ್ಕೆ ರಕ್ಷಣೆ ಕೊಡಿ ನನ್ನ ಮಗಳಿಗೂ ನನಗೂ ರಕ್ಷಣೆ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ನನ್ನ ಮಗಳ ವಿಷ ಕೊಡಿ ಅಂತ ಪರಿಸ್ಥಿತಿ ಬಂದೈತೆ ದಯವಿಟ್ಟು ಕ ಇದನ್ನ ನೋಡಿ ದಯವಿಟ್ಟು ಯಾರ್ಯಾರು ಯಾರು ನೋಡ್ತಿದ್ದ ಇದ್ರಲ್ಲಿ ಎಲ್ಲರಿಗೂ ರಕ್ಷಣೆ ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ ಇನ್ನು ಮುಂದೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ ಇಲ್ಲ ನನ್ನ ಮಗಳು ನಾನು ಇಬ್ಬರೇ ಇರೋದು ರಕ್ಷಣೆ ಕೊಡಿ ಅಂತ ಕೇಳ್ಕೊತಿದ್ದೀನಿ ದಯವಿಟ್ಟು ಇದು